ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರ ಆಗ್ಯಾರು ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾರು ನೋಡ್ರಿ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮ.
सारे जहां से अच्छा हिंदुस्तां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से अच्छा। पर्वत वो सबसे ऊंचा, हम साया आसमां का। पर्वत वो सबसे ऊंचा, हम साया आसमां का। वो संतरी हमारा, वो पासबां हमारा, हमारा सारे जहां से अच्छा हिंदुस्तां हमारा, हमारा सारे जहां से अच्छा। गोदी में खेलती है इसकी हजारों नदियाँ।
ತಂದೆ ತಾಯಿ ಇಬ್ಬರೇ ಮೂರು ಲೋಕವೆಂದ ದೃಕ್ಪತಿ ಸುಬ್ರಹ್ಮಣ್ಯನಗ್ರಜ.
ಕಾರ್ಯಕ್ರಮ ಸತತವಾಗಿ ಒಂದು ವಾರಗಳ ಕಾಲ ನಡೀತಾ ಇದೆ. ನಿಮಗೂ ಕೂಡ ಗೊತ್ತಿದೆ. ನಿಮ್ಮ ಮನೆಗಳಿಗೂ ಕೂಡ ಅವರು ಬಂದು ನಿಮಗೆ ಸಂದರ್ಶನ ಕೂಡ ಮಾಡಿದ್ದಾರೆ, ಮಕ್ಕಳಿಗೂ ಕೂಡ ಸಂದರ್ಶನ ಮಾಡಿದ್ದಾರೆ, ಶಿಕ್ಷಕರಿಗೂ ಸಂದರ್ಶನ ಮಾಡಿದ್ದಾರೆ. ಹೇಗಿದೆ ಶಿಕ್ಷಣದ ವ್ಯವಸ್ಥೆ ಅನ್ನೋದನ್ನ ನಿರಂತರವಾಗಿ ಒಂದು ವಾರಗಳ ಕಾಲ ಇಲ್ಲಿ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದಾರೆ.
ನಿನ್ನ ಕಿವಿಯಲಿರಲಿ ನಮ್ಮ ಪ್ರಾರ್ಥನೆ.
ರಾಘವೇಂದ್ರ ಅರ್ಚಿತ ಸುಪ್ರಸನ್ನ ಸತ್ಪತಿ ಆರ್ತರಾತ್ಮಕಾಶ್ರಿತ ಸಂಕಷ್ಟಹರ ಗಣಪತಿ ಜ್ಞಾನ.
ನಾನು ವೈಯಕ್ತಿಕ ಮತ್ತು ವೇದಿಕೆಯ ಕುರಿತು ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಸುಪ್ರಸನ್ನ ಸತ್ಪತಿ
ಇದೇ ರೀತಿ ನಮ್ಮ ಶಾಲೆಯಲ್ಲಿ ಪರಿಶೋಧನಾ ಸತತವಾಗಿ ನಡೀತಾ ಇರುವ ನಮ್ಮಲ್ಲಿ ಶ್ರೀಯುತ ಸುಭಾಷ್ ಅವರು ಬಂದಿದ್ದಾರೆ.
ಆರ್ತರಾತ್ಮಕಾಶ್ರಿತ ಸಂಕಷ್ಟಹರ ಗಣಪತಿ
ಅವ್ರಿಗೂ ಸಹ ನನ್ನ ವೈಯಕ್ತಿಕ ಮತ್ತು ಶಾಲೆ ವತಿಯಿಂದ ಸಹ ನಾವು ಸ್ವಾಗತವನ್ನು ಬಯಸುತ್ತೇನೆ.
ಜ್ಞಾನವಂತ ಮಧುರ ಮಧುರ ನಿನಗೆ ಅರ್ಪಣೆ.
ಇದೇ ರೀತಿ 8 ದಿವಸದಿಂದ ಎಲ್ಲ ವೀಕ್ಷಣೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು ನೀರಲ್ಲಿ.
ಯಶಸ್ವಿ ಆಗ್ತದೆ, ಶಿಕ್ಷಣದ ಕಾರ್ಯ ಯಶಸ್ವಿ ಆಗ್ತದೆ. ಆ ನಿಟ್ಟಿನಲ್ಲಿ ಸತತ 8 ದಿನಗಳ ಕಾಲ ನಮ್ಮ ಶಾಲೆಯಲ್ಲಿ ಯಾವ ರೀತಿ ಶೈಕ್ಷಣಿಕ ವಾತಾವರಣ ಇದೆ, ಸಾಮಾಜಿಕ ಕ್ಷೇತ್ರದಿಂದ ಏನೇನು ಬೆಂಬಲ ಸಿಗ್ತಾ ಇದೆ ಈ ಶಾಲೆಗೆ, ಅದನ್ನ ಅವರು ತಂದಿರತಕ್ಕಂಥ ಎಲ್ಲ ದಾಖಲೆಗಳಲ್ಲಿ ನಮೂದಿಸ್ಯಾರೆ. ಏನೇನು ಕುಂದುಕೊರತೆಗಳಿದೆ ಅದನ್ನು ದಾಖಲಿಸಿಕೊಂಡಾರ. ನಾವು ಏನನ್ನು ಬದಲಾವಣೆ ಮಾಡಬೇಕು ಅದನ್ನು ದಾಖಲಿಸಿಕೊಂಡಾರ. ಮಾರ್ಗದರ್ಶನ ಕೂಡ ಮಾಡಿದ್ದಾರೆ. ನಾವು ಆ ಮಾರ್ಗದರ್ಶನ ಯಥಾವತ್ತಾಗಿ ಪಾಲನೆ ಮಾಡ್ತೇವೆ. ನಿಮ್ಮನ್ನ ಕರೆಸಿದ ಉದ್ದೇಶ ನಿಮ್ಮೊಂದಿಗೆ ಅವರು ಮಾತನಾಡುವವರಿದ್ದಾರೆ. ನೀವು ಹೇಗೆ ಅವರಿಗೆ ಸ್ಪಂದಿಸಬೇಕು, ಸಮಾಜ ಹೇಗೆ ಶಿಕ್ಷಣ ಮತ್ತು ಸಮಾಜ ಎರಡು ರೀತಿ ಸಂಬಂಧ ಇರಬೇಕು ಅನ್ನೋದನ್ನು ಅವರು ತಿಳಿಸ್ತಾರೆ. ಅದಕ್ಕೆ ನಿರಂತರವಾಗಿ 8 ದಿನಗಳ ಕಾಲ ನಿನ್ನೆ ಕಾರ್ಯಕ್ರಮ ನಡಿಬೇಕಾಗಿತ್ತು, ನಿನ್ನೆ ರಜೆ ಇರುವುದರಿಂದ ಇವತ್ತು ನಡೆದಿದೆ. ಅದಕ್ಕೆ ಅದರ ಕುರಿತು ಸವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಅವರು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಅದಕ್ಕೆ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆಗೆ.
ಪ್ರತಿಯೊಂದು ಮಗುವಿಗೂ ಗುಣಮಟ್ಟದ ಶಿಕ್ಷಣ ನೀಡುವ ಸದುದ್ದೇಶದೊಂದಿಗೆ ಶ್ರಮಿಸುತ್ತಿರುವ, ಪ್ರತಿಯೊಂದು ಮಗುವಿಗೂ ಗುಣಮಟ್ಟದ ಶಿಕ್ಷಣ ನೀಡುವ ಸದುದ್ದೇಶದೊಂದಿಗೆ ಶ್ರಮಿಸುತ್ತಿರುವ, ಆರ್ಥಿಕವಾಗಿ ಹಿಂದುಳಿದ ಬಡ ಮಕ್ಕಳ ಏಳಿಗೆಗಾಗಿ ಸದಾ ಹಂಬಲಿಸುತ್ತಿರುವ ನಮ್ಮ ಹೆಮ್ಮೆಯ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಬನ್ನಿ, ನಮ್ಮ ಮಕ್ಕಳನ್ನ ಕಳಿಸೋಣ, ಕನ್ನಡತನವನ್ನು ಬೆಳೆಸೋಣ, ಸರ್ಕಾರಿ ಶಾಲೆಗಳ ಘನತೆ ಉಳಿಸೋಣ. ನಮ್ಮ ಹೆಮ್ಮೆ ಸರ್ಕಾರಿ ಕನ್ನಡ ಶಾಲೆ, ನಮ್ಮ ಹೆಮ್ಮೆ ಸರ್ಕಾರಿ ಕನ್ನಡ ಶಾಲೆ.
ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯನ್ನ ನಾವೇನು ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೀವಿ. ಈ ಯೋಜನೆ 2018-19ರಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿ ಪ್ರಾರಂಭ ಆಗಿರುವಂಥದ್ದು. ಮೊದಲಿಗೆ ಏನಿತ್ತು ರೀ? ಸರ್ವ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ, ಶಿಕ್ಷಕರ ಶಿಕ್ಷಣ, ಈ ಮೂರು ಯೋಜನೆಗಳನ್ನ ಒಗ್ಗೂಡಿಸಿಕೊಂಡು ಈ ಸಮಗ್ರ ಶಿಕ್ಷಣ ಕರ್ನಾಟಕ 2018-19ರಲ್ಲಿ ಪ್ರಾರಂಭವಾಗಿರುವಂಥದ್ದು. ಇದರ ಪ್ರಮುಖ ಉದ್ದೇಶ ಇಷ್ಟೇ, ಎಲ್ಲರಿಗೂ ಸಮಾನ ಶಿಕ್ಷಣ ಒದಗಿಸುವುದು, ಯಾವುದೇ ಭೇದ ಭಾವ ಮಾಡಲಾರದೆ ಸಮಾನ ಶಿಕ್ಷಣ ಒದಗಿಸುವುದು. ಶಾಲೆಯಲ್ಲಿ ಫಲಿತಾಂಶವನ್ನು, ಶಾಲೆಯ ಫಲಿತಾಂಶವನ್ನು ಹೆಚ್ಚುವಂತ ಉದ್ದೇಶ ಇಟ್ಕೊಂಡ ಈ ಸಮಗ್ರ ಶಿಕ್ಷಣ ಕರ್ನಾಟಕವನ್ನ ಪ್ರಾರಂಭ ಮಾಡ್ತಾರ. ಇದರೊಂದಿಗೆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಸಂಬಂಧಪಟ್ಟಂಗ ಡಿಜಿಟಲೀಕರಣ. ಶಿಕ್ಷಣವನ್ನು ಮೊದಲೇ ಏನ್ ಮಾಡ್ತಿದ್ರಿ? ಕೇವಲ ಶಿಕ್ಷಕರಷ್ಟ ಪಾಠ ಮಾಡ್ತಿದ್ರು. ಈಗ ಡಿಜಿಟಲೀಕರಣ ನಿಮ್ಮ ಶಾಲೆಯಲ್ಲಿ ಅದಾವ, 3 ಪ್ರೊಜೆಕ್ಟ್ ಅದಾವ, ಒಂದು ಸ್ಮಾರ್ಟ್ ಕ್ಲಾಸ್ ಐತಿ. ಅಲ್ಲಿ ಕೂಡ ಡಿಜಿಟಲೀಕರಣಕ್ಕೆ ಒತ್ತು ಕೊಡುವಂತ ಒಂದು ಉದ್ದೇಶ ಇಟ್ಕೊಂಡ ಈ ಯೋಜನೆಯನ್ನೇ ಪ್ರಾರಂಭ ಆಗಿದೆ. ಅದರೊಂದಿಗೆ ವೃತ್ತಿಪರ ಕೋರ್ಸ್ಗಳು. ವೃತ್ತಿಪರ ಕೋರ್ಸ್ಗಳು ಅಂದ್ರೆ ಏನು? 9ನೇ ತರಗತಿಯಿಂದ ಏನು 12ನೇ ತರಗತಿ ಈ ಸಮಗ್ರ ಶಿಕ್ಷಣ ಕರ್ನಾಟಕ ಒಳಗ ಮೊದಲೇನಿತ್ರಿ ಸರ್ವ ಶಿಕ್ಷಣ ಅಭಿಯಾನ ಒಳಗ 14 ವರ್ಷದ ಮಕ್ಕಳಿಗೆ ಏನು 6ರಿಂದ 14 ವರ್ಷದ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡುವಂತದ್ದಿತ್ತು. ಈ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಪ್ರಾರಂಭವಾದ ನಂತರ LKGಯಿಂದ 12ನೇ ತರಗತಿವರೆಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನ ಒದಗಿಸುವಂತ ಉದ್ದೇಶ ಇಟ್ಟುಕೊಂಡ ಈ ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಪ್ರಮುಖವಾಗಿ ಇದು 12ನೇ ತರಗತಿವರೆಗೆ ಶಿಕ್ಷಣದಿಂದ ಯಾರು ವಂಚಿತರಾಗಬಾರದು ಅನ್ನುವಂತ ಉದ್ದೇಶ ಇಟ್ಕೊಂಡ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇದರಲ್ಲಿ ಡಿಜಿಟಲೀಕರಣ ಅಂತ ಹೇಳಿದೆ ನಾನು. ಡಿಜಿಟಲೀಕರಣ ಶಾಲೆಯಲ್ಲಿ ಮೂಲ ಸೌಕರ್ಯಗಳು ಸಂಬಂಧಪಟ್ಟಾಗ ಯಾವುದೇ ಕೊರತೆ ಇಲ್ಲ ಅದಾವ. ಏನು ವೃತ್ತಿಪರ ಶಿಕ್ಷಣಗಳು. ವೃತ್ತಿಪರ ಶಿಕ್ಷಣ ಅಂದ್ರೆ ಏನು? 9ನೇ ತರಗತಿಯಿಂದ ಏನು ಓದಿರ್ತಾರಲ್ಲ.
ಅದನ್ನ ನೀವು ಚೆಕ್ ಮಾಡಿ, ಚೆಕ್ ಮಾಡಿದ್ರಂದ್ರೆ ನಮ್ಮ ಶಾಲೆ ಅಭಿವೃದ್ಧಿ ಆಗತ್ತೆ. ಇನ್ನು ಪ್ರತಿ ತಿಂಗಳ ಈಗ ಏನ್ ಮಾಡೀವ್ರಿ, ನಾ ಪ್ರತಿ ತಿಂಗಳಿಗೊಮ್ಮೆ ತಾಯಂದ್ರ ಸಭೆ ಅಂತ ಕರಿತೀವಿ. ಆ ಸಭೆ ಮಾತ್ರ ಒಟ್ಟ ಮಿಸ್ ಮಾಡೋದು ಬೇಡ್ರಿ. ಯಾಕಂದ್ರೆ ಅವ್ರು ಹೇಳಂಗಿಲ್ಲ ಮನ್ಯಾಗ. ಏನ್ ಮಾಡ್ತಾರೆ ಇವತ್ತು ಪಾಲಕರ ಸಭೆ ಎಷ್ಟೋ ಹುಡುಗರು ಏನ್ ಮಾಡ್ತಾರ, ಅವ್ರ ಅಪ್ಪ ಅವ್ವ ಹೆಂಗ್ ಸಹಿ ಮಾಡ್ತಾರೆ ಸರ್, ಹಂಗ ಸಹಿ ಮಾಡ್ಸ್ಕೊಂಡ್ ಬಂದು ಕುಂದಾರ ಇವ್ರು ಸರ್ ಅಂತ ಕೇಳಾನ ಎಷ್ಟೋ ಮಂದಿ ಕೇಳ್ಯಾರ, ನೀವು ಯಾಕೆ ಬಂದಿಲ್ರ, ನಮ್ಮ ಹುಡುಗರ ಹೇಳಿಲ್ಲ ಅಂತ ಹೇಳ್ತಾರೆ ಸರ್. ಮೊನ್ನೆ ಒಂದ್ 4 ಮಂದಿ ರೀ, ನಾ ಇಲ್ಲಿ ಅಧ್ಯಕ್ಷ ಆಗಿದ್ದು ನನ್ಗೇನು ಈ ಚರಿತ್ರೆ ಏನೋ ಗೊತ್ತಿದ್ದಿಲ್ಲ. 4 ಮಂದಿ ಯಾರ್ಯಾರು ಸಾಲಿ ಬಿಟ್ಟಾರ್ರಿ. ಇಲ್ಲಿ ಒಂದಿಷ್ಟು ಹುಡುಗರು ಕಾಲ್ ಮುಗಿತನಪ್ಪ, ಬಂದ್ ಹಂಗ ಕುಂಡ್ರಿ ನೀವು ಸಾಲಿಯಾಗ, ನೀವು ಪಾಸ್ ಆಗೋದು ಬೇಡ, ಪಾಸ್ ಆಗೋದು ಹೋಗ್ಬೇಕಾದ್ರೆ ನೀವು ಬರೀ ಬರೀ ಬಂದ್ ಕುಂಡ್ರಿ ಅಂತ ರಗಡೆ ಹೇಳಿದ್ರ ಅವ್ರ ಮನ್ಯಾಗ ಏನಿದ್ರು ನಾವು ಫೋರ್ಸ್ ಮಾಡಂಗಿಲ್ಲ ಅಂತ ಅನ್ನಕತ್ತಾರ ಅವ್ರು. ನಾವ್ ಏನ್ ಕಿನ್ನಾರ ಮಾತಾಡೋದು ಏನ್ ಕಿನ್ನ ಈಗ ಈಗ ಅಂಜಿಕೆ ಹುಟ್ಟಿಸ್ತಾರ, ಈ ಸಣ್ಣಾರ್ದಾರ ಅಂಜಿಕೆ ಹುಟ್ಟಿಸ್ತಾರ. ಇವ್ರು ಸಾವು ಮಟನು ಹಿಂಗನ ಅವ್ರ ಮುಂದೆ ನಮ್ಮ ಭವಿಷ್ಯ ಹೆಂಗ್ ಕಟ್ತಾರ ನಮ್ಮ ಮಕ್ಕಳ ತೆಗ್ ಬಂದ್ ನೀವು ಹೆಂಗ್ ನೀವು ಪಾಲಕರ ಸಭೆಗೆ ಬರ್ಬೇಕಂತೇನ ಈಗ ಬರ್ರಿ, ಮತ್ ಹೊಳ್ಳಿ 8 ದಿನಕ್ಕೊಮ್ಮೆ ಬಂದ್ರು ಕೇಳ್ರಿ, ಈ ವಾರ ಹೆಂಗ್ ಅದಾನ್ರಿ ನನ್ನ ಮಗ, ಮುಂದಿನ ವಾರ ಹೆಂಗ್ ಸುಧಾರಿಸ್ಯಾನ್ರಿ ಕೇಳ್ರಿ. ಆ ದಡ್ರಿ ಯಾರು ಇರಂಗಿಲ್ಲ ಮಕ್ಕಳು, ಅವ್ರ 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 ಒಳ್ಳೆಯರ ಇರ್ತಾರ. ಆದ್ರೆ ನಾವು ಮಾಡೋದ್ರೊಳಗೆ ಪ್ರಯತ್ನ ಐತಿ. ಅದೇ ಥರ ಯಾರು ಪಾಲಕರ ಮೀಟಿಂಗ್ ಕರೀತಾರ ಅವತ್ತು ದಯವಿಟ್ಟು ಹೇಳ್ತೀನಿ, ಕೈ ಮುಗಿದು ಬರ್ರಿ. ಇದನ್ನ ಈ ಮಾತಾಡಕ್ ಅನುಕೂಲ.